ಹಾಸನ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಮತ್ತೊಂದು ಮಹತ್ವದ ಹಾದಿ ತೆರೆದ ಮಹಾನಗರ ಪಾಲಿಕೆಯಾಗಿದ್ದು, ಕಳೆದ ಒಂದು ತಿಂಗಳಲ್ಲಿ ನಡೆದ ಎರಡು ಪ್ರಮುಖ ಸಭೆಗಳಲ್ಲಿ ಒಟ್ಟು ಸುಮಾರು ಇಪ್ಪತ್ನಾಲ್ಕು ಕೋಟಿಯ ಟೆಂಡರ್ಗಳಿಗೆ ಸರ್ವಾನುಮತ ಅನುಮೋದನೆ ನೀಡಿದ ಈ ನಿರ್ಧಾರ ಮುಂದಿನ ಹಾಸನದ ಮೂಲಸೌಕರ್ಯ, ನಾಗರಿಕ ಸೌಲಭ್ಯಗಳು ಮತ್ತು ನಗರಾಭಿವೃದ್ಧಿಯ ಹೊಸ ದಿಕ್ಕು ನಿರ್ಧರಿಸುವಂತಾಗಿದೆ ಎಂದು ಮೇಯರ್ ಗಿರೀಶ್ ಚನ್ನವೀರಪ್ಪ ಹೇಳಿದರು.
ಸಭೆಯ ನಂತರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಮೇಯರ್ ಗಿರೀಶ್ ಚನ್ನವೀರಪ್ಪ ಅವರು, ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಏಳರಂದು ಮಾಜಿ ಮೇಯರ್ ಚಂದ್ರಶೇಖರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯ ತೀರ್ಮಾನದಲ್ಲಿ ಆರು ಕೋಟಿಯ ಮೂವತ್ತೇಳು ಕಾಮಗಾರಿಗೆ ಅನುಮೋದನೆ ದೊರಕಿತ್ತು. ಅದೇ ರೀತಿ ಈಗ ನನ್ನ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಹದಿನಾರರಿಂದ ಹದಿನೇಳು ಕೋಟಿಯ ಎಂಬತ್ತೆರಡು ಕಾಮಗಾರಿಗಳಿಗೆ ಅನುಮೋದನೆ ನೀಡಲಾಗಿದೆ. ಈ ಎರಡು ಪ್ರಕ್ರಿಯೆಗಳ ಒಟ್ಟು ಮೊತ್ತ ಸುಮಾರು ಇಪ್ಪತ್ನಾಲ್ಕು ಕೋಟಿ ಆಗಿದೆ. ಈ ಕಾಮಗಾರಿಗಳು ಹಾಸನ ನಗರದ ಮೂಲಭೂತ ಸೌಕರ್ಯ ಬಲಪಡಿಸಲು ಅತ್ಯಂತ ಅಗತ್ಯ ಎಂದರು. ಈ ಯೋಜನೆಗಳು ಕೇವಲ ಕಾಗದದ ಮಟ್ಟದಲ್ಲಿ ಉಳಿಯದೆ ನೇರವಾಗಿ ನೆಲಮಟ್ಟದಲ್ಲಿ ಜಾರಿಗೆ ಬರಲಿವೆ. ಹಾಸನ ನಗರದ ಒಳಚರಂಡಿ ವ್ಯವಸ್ಥೆ, ರಸ್ತೆಗಳ ದುರಸ್ತಿಗೊಳಿಸುವುದು, ಬೀದಿ ಬೆಳಕು, ಕುಡಿಯುವ ನೀರಿನ ಪೂರೈಕೆ ಮತ್ತು ಸಾರ್ವಜನಿಕ ಸೌಲಭ್ಯಗಳ ವಿಸ್ತರಣೆ ಸೇರಿದಂತೆ ಅನೇಕ ಪ್ರಮುಖ ಕೆಲಸಗಳಿಗೆ ಈ ನಿಧಿಯನ್ನು ವಿನಿಯೋಗಿಸಲಾಗುತ್ತದೆ. ರಾಜ್ಯ ಸರ್ಕಾರದಿಂದ ಶಾಸಕರ ಕ್ಷೇತ್ರಾಭಿವೃದ್ಧಿಗೆ ಇಪ್ಪತ್ತೈದು ಕೋಟಿಗಳ ನಿಧಿ ನೀಡಲಾಗಿದೆ. ಇದರಲ್ಲಿ ಆರು ಪಾಯಿಂಟ್ ಇಪ್ಪತ್ತೈದು ಕೋಟಿಯನ್ನು ಶಾಸಕರು ಹಾಸನ ಮಹಾನಗರ ಪಾಲಿಕೆಗೆ ಮೀಸಲಿಟ್ಟಿದ್ದಾರೆ. ಈ ಮೊತ್ತವನ್ನು ನಗರಾಭಿವೃದ್ಧಿ ಕೆಲಸಗಳಿಗೆ ಬಳಸಲು ಅಗತ್ಯವಾದ ಅನುಮೋದನೆ ದೊರೆತಿದೆ. ಹಾಸನದ ಅಭಿವೃದ್ಧಿಗೆ ಶಾಸಕರು ತೋರಿರುವ ಬದ್ಧತೆಗೆ ಮಹಾನಗರ ಪಾಲಿಕೆಯ ಪರವಾಗಿ ಹಾಗೂ ಹಾಸನ ಜನರ ಪರವಾಗಿ ನಾನು ಧನ್ಯವಾದ ಅರ್ಪಿಸುತ್ತೇನೆ ಎಂದು ಹೇಳಿದರು. ನಗರದ ಅಭಿವೃದ್ಧಿ ಕೆಲಸಗಳು ಎಲ್ಲರ ಸಹಭಾಗಿತ್ವದಿಂದ ವೇಗ ಪಡೆದುಕೊಳ್ಳಲಿವೆ. ನಾವು ರಾಜಕೀಯ ಭೇದಗಳನ್ನು ಮರೆತು ಹಾಸನದ ಭವಿಷ್ಯಕ್ಕಾಗಿ ಒಟ್ಟಾಗಿ ಕೆಲಸ ಮಾಡುತ್ತೇವೆ. ಈ ಟೆಂಡರ್ ಅನುಮೋದನೆ ಹಾಸನದ ಮುಂದಿನ ದಶಕದ ಅಭಿವೃದ್ಧಿಗೆ ದಿಕ್ಕು ತೋರಲಿದೆ ಎಂದು ಅವರು ಹೇಳಿದರು. ಸಭೆಯ ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡು ನಗರದ ವಿಸ್ತಾರ, ಸಂಚಾರ ವ್ಯವಸ್ಥೆ, ಕಸದ ನಿರ್ವಹಣೆ ಮತ್ತು ಹಾಸನದ ಸಾಂಸ್ಕೃತಿಕ ಮೌಲ್ಯ ಉಳಿಸಿಕೊಳ್ಳುವ ಕೆಲಸಗಳಲ್ಲಿ ಹೆಚ್ಚಿನ ಗಮನ ನೀಡಬೇಕೆಂದು ಸಲಹೆ ನೀಡಿದರು. ಮೇಯರ್ ಅವರು ಎಲ್ಲಾ ಸಲಹೆಗಳನ್ನು ಗಮನಕ್ಕೆ ತೆಗೆದುಕೊಂಡು ಯೋಜನೆಗಳನ್ನು ಕ್ರಮಬದ್ಧವಾಗಿ ಜಾರಿಗೊಳಿಸುವ ಭರವಸೆ ನೀಡಿದರು.
ಎಲ್ಲ ಮಾತಾಡಿದಾಗ ನಮ್ಮಲ್ಲಿರುವಂಥ ಮೆಟೀರಿಯಲ್ಗಳನ್ನ ಹರಳಳ್ಳಿ ಗ್ರಾಮ ಪಂಚಾಯತಿ ಗೋಡನಲ್ಲಿ ಅಲ್ವಾ ಮೇಡಮ್, ಅಲ್ಲಿ ಸುಮಾರು ಪದಾರ್ಥ ಅಲ್ಲೇ ಇತ್ತು, ಒಂದೂವರೆ ವರ್ಷ ಆಗಿತ್ತು ಅಲ್ಲೇ ಇತ್ತು. ಅದನ್ನ ಕೊಟ್ಟಿಲ್ಲ ಮತ್ತು ಕೊಡದಲ್ಲೇ ಸುಮ್ಮನೆ ಇಟ್ಕೊಂಡಿದ್ರು. ಅದೇನೋ ಯಾರೋ ಆರ್ ಟಿ I ಕಾರ್ಯಕರ್ತ ವಿಡಿಯೋ ಮಾಡಿ ಇದು ಮಾಡಿ ಏನೋ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಮಸ್ಯೆ ಉಂಟು ಮಾಡಿದ್ರು. ಆಮೇಲಿಂದ ನಾವೇನು ಮಾಡ್ದೋ, ಅಲ್ಲಿ ಏನಿದೆ ಪದಾರ್ಥ ಶಿಫ್ಟ್ ಮಾಡಬೇಕು, ಅಲ್ಲಿಂದ ಶಿಫ್ಟ್ ಮಾಡಿ ಫಸ್ಟ್ ಯಾರು ಎಂಪ್ಲಾಯೀಸ್, ಲೇಬರ್ಸ್, ಪೌರ ಕಾರ್ಮಿಕರು ಏನಿದ್ರೆ ಅವ್ರಿಗೆ ಕೊಡಬೇಕು. ಕೊಟ್ಟಾದ ನಂತರ ಅದು ಮಿಕ್ಕಿದ್ನ ನಮ್ಮ ಗೋಡನಲ್ಲಿ ಹಾಕಬೇಕು. ಅದಾದ ನಂತರ ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಇದೆ ಇಂಡೆಂಟ್ ಆಗಿ ತಂದು ಕೊಡಿ ಅಂತ ಹೇಳಿದ್ದು. ಏನು ಮೇಡಮ್, ತರ್ಸ್ಕೊಟ್ ತರಿಸಿದ್ದಾರೆ, ಕೊಡ್ತಾರೆ ಮೇಡಮ್.
ಅಲ್ಲ, ನೀ ನೀವು ಪರಿಸರಕ್ಕೆ ಬರೋಕ್ಕಿಂತ ಮುಂಚೆಯಿಂದ ಇದೇ ನಡೀತಾ ಇದೆ. ಅವ್ರಿಗೆ ಪರ್ಕೆ ಅವರೇ ಕಟ್ಕೋತಾರೆ.
ಅಣ್ಣ ಈಗ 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 ಅಣ್ಣ ಮುಂದಿಂದಿಲ್ಲ, ಈಗ ನಾವು ಎಲ್ಲ ತರಿಸಿದೀವಿ, ಕೊಟ್ಟಿದ್ದೀವಿ, ಅವ್ರು ಏನ್ ಕೇಳ್ತಾರೆ ಕೊಡೋದಕ್ಕೆ ವ್ಯವಸ್ಥೆ ಮಾಡಿದೀವಿ.
ಹಂಚಿ ಕಟ್ಟಿತ್ತು ಅಂದ್ರೆ ಅಧ್ಯಕ್ಷರೇ ಅವರೇ ಕಟ್ಕೋಬೇಕು, ಕೊಡಲ್ವಾ? ನಮ್ಮಲ್ಲಿ ಬಿಲ್ ಮಾಡ್ಕೊಳ್ಳಲ್ವಾ?
ಏನ್ರಿ ಶಶಿಧರ್?
ಮೊನ್ನೆ ನನ್ನ ವಾರ್ಡಲ್ಲಿ ಕಟ್ತಾ ಇದ್ರು, ಹೇಳ್ತೀನಿ ಕೇಳಿ. ಪರ್ಕೆನ ರಾಜಾಚಾರಿ ಅವನು ನಾಗರಾಜ್ ಯಾಕ್ರ ಅಂದ್ರೆ ಹಣ
ಅಣ್ಣ ಈಗ.
ಈಗ ಅಣ್ಣ, ಈಗ ರಾಜಾಚಾರ್ಯ ಅವರು ನೀವ್ ಹೇಳ್ತೀರಾ, ಅವ್ರು ಬಂದ್ಬಿಟ್ಟು ಪ- ಪರ್ಕೆ ಇಲ್ಲ ಇನ್ನೊಂದಿಲ್ಲ ಅಂತ ಹೇಳ್ಬಿಟ್ಟು ಇವ್ರ ಹತ್ರ ಕೇಳ್ಕೋಬೇಕು, ನಿಮ್ಮ ಹತ್ರ ನನ್ನ ಹತ್ರ ಕೇಳಿದ್ರೆ ಏನ್ ಪ್ರಯೋಜನ ಅವರು?
ಕೊಡಲ್ಲ, ನಾವು ಕಟ್ಕೊತಾ ಇದ್ವಿ. ಕೊಡಲ್ಲ ಅಧ್ಯಕ್ಷರೇ, ಸುಮ್ ಸುಮ್ನೆ ಆರೋಪ ಮಾಡ್ತಾ ಇಲ್ಲ ನಾನು. ಕೊಟ್ರೆ ಇವ್ರು ಏನ್ ಮಾಡ್ತಾರೆ?
ಆರೋಪ ಅಲ್ಲ, ನಾನು ಇವಾಗ ಕೇಳಿದ್ದೀನಲ್ಲ, ಕೊಟ್ಟವ್ರೆ ಎಲ್ಲ ಅಂತ ಹೇಳೋರು ಅವರು.
ಇಲ್ಲ ಇಲ್ಲ, ನಾನೇ ಹೇಳ್ತಾ ಇಲ್ಲ, ಕಣ್ಣಾರೆ ಕಂಡಿದ್ದು, ನಾನು ಕೇಳಿರ್ಲಿಲ್ಲ,
ಸರಿ ಆಯ್ತು, ಕೇಳ. ಈಗ ದಯವಿಟ್ಟು ಹೇಳ್ತೀನಿ ಕೇಳಿ ರೇ, ಸ್ಟಾಫ್ಗಳಿಗೆ ಏನ್ ಕೊಟ್ಟಿದ್ದೀರಾ ಕೊಟ್ಟಿಲ್ಲ ಅನ್ನೋದನ್ನ ಅವರು ಕೌನ್ಸಿಲರ್ಗಳ ಹತ್ರ ಹೇಳೋದಲ್ಲ, ಕೌನ್ಸಿಲರ್ಗಳು ಕೇಳ್ಕೊಂಡು ನಾವು ಒಂದ್ ದಯವಿಟ್ಟು ಒಂದ್ ನಿಮಿಷ ಹೇಳ್ತೀನಿ, ಬೇಡ, ಅವ್ರು ನೀವುಗಳು ನೀವು ಮಾನಿಟರ್ ಮಾಡ್ಕೋಬೇಕು ಏನೈತಿ ಏನಿಲ್ಲ ಅಂತ.
ಹೇಳಲಿಲ್ಲ ಪಾಪ ಅವ್ರು ನನ್ಗೆ ಹೇಳಲಿಲ್ಲ, ನಾನು ಕೇಳಿದೆ.
ನಗರಸಭೆ ಆಯುಕ್ತ ಕೃಷ್ಣೇಗೌಡ, ಇಂಜಿನಿಯರ್ ಪುಟ್ಟಸ್ವಾಮಿ, ಸದಸ್ಯರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. Srinivas, T V forty six news Kannada, Hassan.
You are watching T V forty-six News Kannada.